ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಈ ಒಂದು SSC GD ಎಲ್ಲರೂ ಕೂಡ ಕೇಳಿರ್ತೀರ, SSC GD police constable. ಈ ಒಂದು ಪೊಲೀಸ್ ಕಾನ್ಸ್ಟೇಬಲ್ಗೆ ನಿಮಗೆ ಗಣಿತ ಅಥವಾ ಮೆಂಟಲ್ ಎಬಿಲಿಟಿಯಿಂದ ಇಲ್ಲಿ ಟೋಟಲ್ ಆಗಿ 20 ಪ್ರಶ್ನೆಗಳು ಬರ್ತವೆ. ಈ ಒಂದು 20 ಪ್ರಶ್ನೆಗಳಿಗೆ ನಾವು ನಿನ್ನೆ ಪೋಲನ್ನು ಮಾಡಿದ್ವಿ, ಈ ಒಂದು ಕ್ಲಾಸಸ್ಗಳು ನಿಮಗೆ ಮಾಡಿಕೊಡ್ಬೇಕಾ ಅಂತ. ಅದಕ್ಕೆ ತುಂಬ ಜನ ಇಲ್ಲಿ ಏನು ಅಭ್ಯರ್ಥಿಗಳಿದ್ದಾರೆ, SSC GD police constable ಏನು ಎಕ್ಸಾಮ್ ಬರೀತಾರೆ, ಅವರೆಲ್ಲರೂ ಕೂಡ ಕೇಳಿದರು ಮೆಂಟಲ್ ಎಬಿಲಿಟಿ ಕ್ಲಾಸಸ್ಗಳನ್ನು ಮಾಡಿ ಅಂತ. ಅದಕ್ಕಾಗಿ ಈ ಒಂದು ವಿಡಿಯೋನ ನಿಮಗೆ ತಲುಪಿಸ್ತಾ ಇದ್ದೇನೆ. ಎಲ್ಲರೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಬೇಕು. ಟೋಟಲಾಗಿ ಇವತ್ತಿನ ಒಂದು ಟಾಪಿಕ್ನಲ್ಲಿ ನಿಮಗೆ ಕೆಲಸ ಮತ್ತು ಸಮಯದ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕಾಗಿ ಯಾರು ಕೂಡ ಮಿಸ್ ಮಾಡಬೇಡಿ. ಓಕೆ, ಒಂದೊಂದಾಗಿ ನಾವು ಪ್ರಶ್ನೆಗಳನ್ನು ನೋಡ್ಕೊಳ್ತಾ ಹೋಗೋಣಂತೆ. ಯಾರು ಕೂಡ ಕ್ಲಾಸಸ್ಗಳನ್ನು ಮಿಸ್ ಮಾಡ್ಕೋಬೇಡಿ. ಓಕೆ, ಕಂಟಿನ್ಯೂಸ್ ಆಗಿ ನಿಮಗೆ ಈ ಒಂದು ಫೆಬ್ರವರಿ ತಿಂಗಳು ನಿಮಗೆ ಸಂಪೂರ್ಣವಾಗಿ ಈ ಒಂದು ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂತೆ ನೋಡಿ, ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂತೆ ನಿಮಗೆ ಕ್ಲಾಸಸ್ಗಳನ್ನು ಮಾಡ್ಕೊಳ್ತಾ ಹೋಗ್ತೇನೆ. ಓಕೆ, ಬನ್ನಿ ಈಗ ಒಂದೊಂದಾಗಿ ನಾವು ಈ ಒಂದು ಪ್ರಶ್ನೆಗಳನ್ನು ಬಿಡಿಸ್ಕೊಳ್ತಾ ಹೋಗೋಣ. ಮೊದಲನೇ ಒಂದು ಪ್ರಶ್ನೆಯನ್ನು ನಾವು ಈಗ ನೋಡೋದಾದರೆ ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದು. ಮೊದಲನೇ ಪ್ರಶ್ನೆ ಏನಪ್ಪ ಇದೆ ಮೊದಲನೇ ಪ್ರಶ್ನೆ ಅಂತ ಅಂದರೆ, ಎ ಮತ್ತು ಬಿ ಒಟ್ಟಿಗೆ 30 ದಿನಗಳಲ್ಲಿ ಕೆಲಸವನ್ನು ಮುಗಿಸಬಹುದು. ನೋಡಿ, ಎ ಮತ್ತು ಬಿ ಇಲ್ಲಿ ಎಷ್ಟು ದಿನಗಳಲ್ಲಿ ಕೆಲಸವನ್ನು ಮುಗಿಸ್ತಾರೆ ಅಂತಂದರೆ 30 ದಿನಗಳಲ್ಲಿ ಕೆಲಸವನ್ನು ಮುಗಿಸ್ಬೋದು. ನೋಡಿ, ಇಲ್ಲಿ ಈ ರೀತಿಯಾಗಿ ಬರ್ಕೊಳ್ಳಿ, ಎ ಮತ್ತು ಬಿ 30 ದಿನಗಳಲ್ಲಿ ಕೆಲಸವನ್ನು ಮುಗಿಸ್ಬೋದು. ಅದೇ ಅವರು ಇನ್ನೊಂದೇನು ಕೊಟ್ಟಿದ್ದಾರೆ, 20 ದಿನಗಳ ಕಾಲ ಒಟ್ಟಿಗೆ ಕೆಲಸವನ್ನು ಮಾಡಿದರು. ನೋಡಿ, ಎ ಮತ್ತು ಬಿ, ಎ ಪ್ಲಸ್ ಬಿ ಅವರು 20 ದಿನಗಳ ಕಾಲ ಒಟ್ಟಿಗೆ ಕೆಲಸವನ್ನು ಮಾಡಿರ್ತಾರೆ. ನೆಕ್ಸ್ಟು ಇಲ್ಲಿ ನಂತರ ಬಿ ಬಿಟ್ಟು ಹೋಗ್ತಾರೆ, ಬಿ ಇಲ್ಲಿ ಬಿಟ್ಟು ಹೋಗ್ತಾರೆ. ಇನ್ನು 10 ದಿನದ ಕೆಲಸ ಉಳಿದಿರ್ತದೆ, ಆದರೆ ಇಲ್ಲಿ ಬಿ ಬಿಟ್ಟು ಹೋಗ್ಬಿಡ್ತಾರೆ. ಇನ್ನೊಂದು 20 ದಿನಗಳ ನಂತರ ಅಂದರೆ ಇಲ್ಲಿ ಎ ಮಾತ್ರ ಉಳಿದಿರ್ತಾನೆ. ಇವನು ಏನು ಮಾಡ್ತಾನೆ ಅಂತಂದರೆ 20 ದಿನ ಕೆಲಸ ಮಾಡ್ತಾನೆ. ಇಲ್ಲಿ ಎ ಮತ್ತು ಬಿ 10 ದಿನಗಳಲ್ಲಿ ಕೆಲಸವನ್ನು ಮಾಡಬೇಕಾಗಿರೋದನ್ನು ಇಲ್ಲಿ ಎ ಮಾತ್ರ ಇಲ್ಲಿ 20 ದಿನಗಳಲ್ಲಿ ಕೆಲಸವನ್ನು ಮಾಡ್ತಾನೆ. ಇದು ಟೈಮ್ ಆಯಿತು, ಅಂದರೆ ಎಷ್ಟು ದಿನಗಳಲ್ಲಿ ಕೆಲಸವನ್ನು ಮಾಡ್ತಾನೆ ಅಂತ ಇದನ್ನು ಸಮಯ ಆಯಿತು. ಅದೇ ಇಲ್ಲಿ ಒಂದು ದಿನದಲ್ಲಿ ಎಷ್ಟು ಕೆಲಸವನ್ನು ಮಾಡ್ತಾರೆ ಇವರು ಅಂತ ನೋಡೋದಾದರೆ, ಇಲ್ಲಿ ಒಂದು ದಿನದಲ್ಲಿ ಎಫಿಷಿಯನ್ಸಿ ಇವ್ರದ್ದು ನೋಡೋದಾದರೆ ಎಷ್ಟು ದಿನ ಅಂತಂದರೆ 2:1, 2:1. ಏನಪ್ಪ ಅಂತಂದರೆ ಇದ್ರ ಉಲ್ಟಾ ಇರ್ತದೆ ಎಫಿಷಿಯನ್ಸಿ. ಎಫಿಷಿಯನ್ಸಿ ಅಂತಂದರೆ ಒಂದು ದಿನದಲ್ಲಿ ಎಷ್ಟು ಕೆಲಸ ಮಾಡ್ತಾರೆ ಅಂತಂದು ಇಲ್ಲಿ ನಿಮಗೆ ಒಂದು ದಿನದಲ್ಲಿ ಒಬ್ಬರು 10 ದಿನದಲ್ಲಿ ಕೆಲಸವನ್ನು ಮಾಡಿದರೆ ಇನ್ನೊಬ್ಬರು 20 ದಿನದಲ್ಲಿ ಕೆಲಸ ಮಾಡ್ತಾರೆ. ಅದೇ ರೀತಿ ಇಲ್ಲಿ ನಿಮಗೆ ಏನಪ್ಪ ಕೊಟ್ಟಿದ್ದಾರೆ ಎಫಿಷಿಯನ್ಸಿ ಅಂತಂದರೆ 2:1 ಅಂತ. ಅದೇ ಇಲ್ಲಿ ಎ ಪ್ಲಸ್ ಬಿನ ಒಂದು ಎಫಿಷಿಯನ್ಸಿ, ಎ ಪ್ಲಸ್ ಬಿನ ಒಂದು ಎಫಿಷಿಯನ್ಸಿ ಇಲ್ಲಿ ಕೊಟ್ಬಿಟ್ಟಿದ್ದಾರೆ. ಎ ನೋಡಿ, ಎ ಪ್ಲಸ್ ಬಿ, ಎ ಪ್ಲಸ್ ಬಿನ ಒಂದು ಎಫಿಷಿಯನ್ಸಿ ಎಷ್ಟಿದೆ ಅಂತ ಅಂದರೆ ಎರಡಿದೆ. ಅದೇ ರೀತಿ ಎನ ಒಂದು ಎಫಿಷಿಯನ್ಸಿ ಒಂದಿದ್ದರೆ ಬಿನ ಒಂದು ಎಫಿಷಿಯನ್ಸಿ ಕೂಡ ಇಲ್ಲಿ ಒಂದಿದೆ. ಬಿ ಎನ ಎಫಿಷಿಯನ್ಸಿ ಒಂದಿದೆ ಅಂತ ಇಲ್ಲಿ ಕೊಟ್ಬಿಟ್ಟಿದ್ದಾರೆ ನೋಡಿ ಇಲ್ಲಿ. ಅದೇ ರೀತಿ ಬಿನ ಒಂದು ಎಫಿಷಿಯನ್ಸಿ ಕೂಡ ಒಂದಿದೆ. ಹಾಗಾಗಿ ನೆಕ್ಸ್ಟ್ ನೋಡಿ, ಎ ಉಳಿದ ಕೆಲಸವನ್ನು ಪೂರ್ಣಗೊಳಿಸಲು ಒಬ್ಬನೇ ಎಷ್ಟು ದಿನಗಳಲ್ಲಿ ಕೆಲಸವನ್ನು ಮುಗಿಸಬಹುದು ಅಂತ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಎ ಉಳಿದ ಒಂದು ಕೆಲಸವನ್ನು ಪೂರ್ಣಗೊಳಿಸಲು ಇಲ್ಲಿ ಎಷ್ಟು ದಿನದಲ್ಲಿ ಟೋಟಲ್ ಆಗಿ ಕೆಲಸ ಮುಗೀತದೆ ಅಂತ ಇಲ್ಲಿ ನೋಡಿ. ಉಳಿದ ಕೆಲಸವನ್ನು ಪೂರ್ಣಗೊಳಿಸಿತು ಒಬ್ಬನೇ ಎಷ್ಟು ದಿನದಲ್ಲಿ ಕೆಲಸವನ್ನು ಮುಗಿಸಬಹುದು ಅಂದರೆ 20 ದಿನಗಳ ನಂತರ ಎ ಇಲ್ಲಿ ಕೆಲಸವನ್ನು ಮಾಡಿರ್ತಾನೆ. ಅದೇ ರೀತಿ ಎ ಮಾತ್ರ ಎಷ್ಟು ದಿನದಲ್ಲಿ ಕೆಲಸವನ್ನು ಮುಗಿಸ್ಬೋದು ಅಂತಂದರೆ ಟೋಟಲ್ ಆಗಿ ಇಲ್ಲಿ ಎ ಪ್ಲಸ್ ಬಿ ಅಂತ ಅಂದರೆ ಎರಡಿದೆ, 2 ಇಂಟು 30 ಅಂದರೆ 60, ಟೋಟಲ್ ಆಗಿ 60 ದಿನವರೆಗೂ ಕೆಲಸವನ್ನು ಮಾಡಬೇಕು. ಅದೇ ಒಬ್ಬನೇ ಇಲ್ಲಿ ಕೆಲಸವನ್ನು ಮಾಡಿದರೆ ಅಂದರೆ ಎ ಒಬ್ಬನೇ ಎಷ್ಟು ದಿನ ಕೆಲಸ ಮಾಡಬೇಕು ಅಂತಂದರೆ 60 ಡಿವೈಡೆಡ್ ಬೈ ಅವನ ಒಂದು ಎಫಿಷಿಯನ್ಸಿ ಎಷ್ಟಿದೆ, ಒಂದಿದೆ. ನೋಡಿ ಇಲ್ಲಿ ಅವನ ಎಫಿಷಿಯನ್ಸಿ ಒಂದಿದೆ. ಹಾಗಾಗಿ 60 ದಿನದಲ್ಲಿ ಈ ಒಂದು ಕೆಲಸವನ್ನು ಮಾಡ್ತಾರೆ. ಹಾಗಾಗಿ ಇಲ್ಲಿ ಆಪ್ಷನ್ ಡಿ ಇದೆ ನೋಡಿ ಸರಿಯಾದ ಉತ್ತರ. ನಿಮಗೆ ಅರ್ಥ ಆಗ್ತಿದೆ ಅಂತ ಅಂದ್ಕೊಂಡಿದ್ದೇನೆ. ಇದನ್ನು ನೀವು ಬರ್ಕೊಳ್ಳಿ, ನಿಮಗೆ ಅರ್ಥ ಆಗುತ್ತೆ. ಓಕೆ, ನೆಕ್ಸ್ಟು ಮುಂದಿನ ಪ್ರಶ್ನೆ ನೋಡೋಣ. ನೋಡಿ ಮುಂದಿನ ಪ್ರಶ್ನೆ, ನಾಲ್ಕು ಪುರುಷರು ಅಂತಂದರೆ ನಾಲ್ಕು ಮೆನ್ಸ್ ಅಂತ ನಾವು ಬರ್ಕೋತೀವಿ. 4 ಮೆನ್ಸ್ ಪ್ಲಸ್ 6 ಮಹಿಳೆಯರು, 6 ಮಹಿಳೆಯರು, 6 ವುಮೆನ್ಸ್ ಎಷ್ಟು ದಿನದಲ್ಲಿ ಕೆಲಸ ಮಾಡ್ತಾರೆ ಇವರು? 8 ದಿನದಲ್ಲಿ ಕೆಲಸ ಮಾಡ್ತಾರೆ. ಅದೇ ಕೆಲಸವನ್ನು ಪೂರ್ಣಗೊಳಿಸಲು 3 ಪುರುಷರು ನೆಕ್ಸ್ಟು 7 ಮಹಿಳೆಯರು, 7 ಮಹಿಳೆಯರು ಎಷ್ಟು ದಿನದಲ್ಲಿ ಕೆಲಸವನ್ನು ಮಾಡ್ತಾರೆ ಅಂತ ಅಂದರೆ ಇಲ್ಲಿ 10 ದಿನಗಳಲ್ಲಿ ಕೆಲಸವನ್ನು ಮಾಡ್ತಾರೆ. ಅದೇ ರೀತಿ 10 ಮಹಿಳೆಯರು ಎಷ್ಟು ದಿನಗಳಲ್ಲಿ ಕೆಲಸವನ್ನು ಮಾಡ್ತಾರೆ ಅಂತ ಇಲ್ಲಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಹಾಗಾದರೆ ಈಗ ನಾವು ನೋಡೋದಾದರೆ 10 ಮಹಿಳೆಯರು ಎಷ್ಟು ದಿನದಲ್ಲಿ ಇಲ್ಲಿ ಕೆಲಸವನ್ನು ಮಾಡ್ತಾರೆ ಅಂತ ಇಲ್ಲಿ ನೋಡಿ. ಓಕೆ, 10 ದಿನದಲ್ಲಿ ಇಲ್ಲಿ ಎಷ್ಟು ಇಲ್ಲಿ ನಾವು ಕೆಲಸವನ್ನು ಮಾಡ್ತಾರೆ ಅಂತ ಇಲ್ಲಿ ಕೇಳಿದ್ದಾರೆ. ನೋಡಿ ಇಲ್ಲಿ 4 ಮೆನ್ ಪ್ಲಸ್ 6 ವುಮೆನ್ ಎಷ್ಟು ದಿನದಲ್ಲಿ ಮಾಡ್ತಾರೆ? 8 ದಿನದಲ್ಲಿ ಮಾಡ್ತಾರೆ. ಅದೇ ರೀತಿ 3 ಮೆನ್ ಪ್ಲಸ್ 7 ವುಮೆನ್ ಎಷ್ಟು ದಿನದಲ್ಲಿ ಮಾಡ್ತಾರೆ ಅಂತ ನೋಡೋದಾದರೆ 10 ದಿನದಲ್ಲಿ. ಇಲ್ಲಿ ನಾವು ರೇಷಿಯೋನ ತಗೋಬೇಕು ಮೆನ್ ಮತ್ತು ವುಮೆನ್ದು. 2 4 8 ಆಗ್ತದೆ, 2 5 10 ಆಗ್ತದೆ. ಇದಿಲ್ಲಿ ಈಕ್ವಲ್ ಆಗಿರೋ ಕಾರಣದಿಂದಾಗಿ 5 3 15 ಮೆನ್ಸ್ ಆಗ್ತಾರೆ, ಪ್ಲಸ್ 5 7 35 ವುಮೆನ್ಸ್ ಆಗ್ತಾರೆ, 35 ವುಮೆನ್ಸ್. ಅದೇ ರೀತಿ ಈ ಕಡೆ ಬಂದ್ವಿ ಅಂತ ಅಂದರೆ 4 4 16 ಮೆನ್ಸ್ ಆಗ್ತಾರೆ, ಪ್ಲಸ್ 4 6 24 ವುಮೆನ್ಸ್ ಆಗ್ತಾರೆ. ಅದೇ ರೀತಿ ಮೆನ್ ಇರೋದನ್ನ ಒಂದು ಕಡೆ, ವುಮೆನ್ಸ್ ಇರೋದನ್ನ ಒಂದು ಕಡೆ ಮಾಡ್ಕೊಂಡ್ವಿ ಅಂತ ಅಂದರೆ ವುಮೆನ್ಸ್ ಈ ಕಡೆ 35 ಇದ್ದಾರೆ, ಇದು ಈ ಕಡೆ 24 ಇದ್ದಾರೆ. ಇದು ಈ ಕಡೆ ಹೋದರೆ ಮೈನಸ್ ಆಗ್ತದೆ. ಹಾಗಾಗಿ ಇಲ್ಲಿ 11 ವುಮೆನ್ಸ್ ಆಗ್ತಾರೆ. 11 ವುಮೆನ್ಸ್ is equal to ಇಲ್ಲಿ 15 ಇದೆ, ಇಲ್ಲಿ 16 ಇದೆ, ಇದು ಈ ಕಡೆ ಹೋದರೆ ಮೈನಸ್ ಆಗ್ತದೆ. ಹಾಗಾಗಿ 1 ಮೆನ್ ಆಗ್ತಾರೆ. ಇಲ್ಲಿ ಡಬ್ಲ್ಯೂ ಕೆಳಗೆ ಬರ್ತದೆ. Men divided by women, men divided by women is equal to 11 divided by 1. ಇದು ಎಫಿಷಿಯನ್ಸಿ, ಇವರ ಒಂದು ಎಫಿಷಿಯನ್ಸಿ ಎಷ್ಟು ಕೊಟ್ಟಿರ್ತಕ್ಕಂಥದ್ದು. ಓಕೆ, ನೆಕ್ಸ್ಟು ಇದನ್ನು ನೆನಪಿಟ್ಕೊಳ್ಳಿ. ನೆಕ್ಸ್ಟು ಈಗ ಮಾಡೋಣ ಮೆನ್ ಮತ್ತು ವುಮೆನ್ದು.
Men divided by women efficiency ಎಷ್ಟಿದೆ? 11 ಡಿವೈಡೆಡ್ ಬೈ 1 ಇದೆ. 4 ಪುರುಷರು, 4 ಮೆನ್ ಪ್ಲಸ್ 6 ಮಹಿಳೆಯರು, 6 ಮಹಿಳೆಯರು ವುಮೆನ್ಸ್. ಇಲ್ಲಿ 8 ದಿನದಲ್ಲಿ ಕೆಲಸ ಮುಗಿಸ್ತಾರೆ ಅಂತಂದರೆ ಇಲ್ಲಿ ಎಮ್ ಇರೋ ಕಡೆ ಇಲ್ಲಿ 11 ಹಾಕಿ, ವುಮೆನ್ ಇರೋ ಕಡೆ ಇಲ್ಲಿ 1 ಹಾಕಿ. 4 ಹನ್ನೊಂದಲೇ 44 ಆಯಿತು, ಪ್ಲಸ್ 6 ಒಂದಲೇ 6 ಆಯಿತು. ಇಲ್ಲಿ ಇಂಟು 8 ಇದೆ. 50 ಇಂಟು 8, 50 ಇಂಟು 8 ಆಯಿತು, is equal to 400, 400 ಆಯಿತಾ. ನೆಕ್ಸ್ಟು ಇಲ್ಲಿ 10 ಮಹಿಳೆಯರು ಎಷ್ಟು ದಿನದಲ್ಲಿ ಕೆಲಸವನ್ನು ಪೂರ್ಣಗೊಳಿಸ್ತಾರೆ ಅಂತ. ಟೋಟಲಾಗಿ 4 ದಿನ ಇಲ್ಲಿ ಕೆಲಸವನ್ನು ಮಾಡಬೇಕು. 10 ಮಹಿಳೆಯರು ಒಂದು ದಿನದಲ್ಲಿ ಒಂದು ಕೆಲಸವನ್ನು ಮಾಡ್ತಾರೆ. ಹಾಗಾದರೆ ಇಲ್ಲಿ ಎಷ್ಟು ದಿನದಲ್ಲಿ ಮಾಡ್ತಾರೆ ಅಂತಂದರೆ ಡಿವೈಡೆಡ್ ಬೈ 10 ಮಾಡಿದರೆ 0 0 ಕ್ಯಾನ್ಸಲ್ ಆಗುತ್ತೆ. 40 ಇಲ್ಲಿ ಸರಿಯಾದ ಉತ್ತರ ಆಗಿದೆ. 40 ಸರಿಯಾದ ಉತ್ತರ. ಎಲ್ರಿಗೂ ಕೂಡ ಅರ್ಥ ಆಗ್ತಾ ಇದೆ ಅಂತ ಇಲ್ಲಿ ಅಂದ್ಕೊಂಡಿದ್ದೇನೆ. ಓಕೆ, ಮುಂದಿನ ಒಂದು ಪ್ರಶ್ನೆ ನೋಡೋಣ. ನೋಡಿ, ಇದು ಕೂಡ ತುಂಬ ಈಸಿ ಇದೆ. ಎ 20 ದಿನಗಳಲ್ಲಿ 80% ಕೆಲಸವನ್ನು ಮಾಡ್ತಾರೆ. ನೋಡಿ, ಇಲ್ಲಿ 80% ಕೆಲಸವನ್ನು 20 ದಿನದಲ್ಲಿ ಮಾಡಿದರೆ, ಅದೇ ರೀತಿ 100% ದಿನವನ್ನು ಎಷ್ಟರಲ್ಲಿ ಮಾಡ್ತಾರೆ ಅಂತ ಅಂದರೆ ಇಲ್ಲಿ ಕ್ಯಾನ್ಸಲ್ ಮಾಡಿದರೆ ನಿಮಗೆ 25 ದಿನ ಬರ್ತದೆ. 25 ದಿನ ಅಂದರೆ ಎ ಒಂದು ಕೆಲಸವನ್ನು ಎಷ್ಟು ದಿನದಲ್ಲಿ ಮಾಡ್ತಾನೆ? 25 ದಿನದಲ್ಲಿ ಮಾಡ್ತಾನೆ. ಎ ಒಂದು ಕೆಲಸವನ್ನು 25 ದಿನದಲ್ಲಿ ಮಾಡ್ತಾನೆ. ನಂತರ ಅವರು ಬಿಗೆ ಕರೆ ಮಾಡ್ತಾರೆ. ಅವರು ಒಟ್ಟಾಗಿ ಉಳಿದ ಕೆಲಸವನ್ನು 3 ದಿನಗಳಲ್ಲಿ ಮುಗಿಸ್ತಾರೆ. ನೋಡಿ, ಇಲ್ಲಿ 80% ವರ್ಕ್ ಆಗಿದೆ. ಅಂದರೆ ಇನ್ನೂ ಕೂಡ ಎಷ್ಟಿದೆ? 20% ವರ್ಕ್ ಮಾತ್ರ ಉಳ್ಕೊಂಡಿದೆ. 20% ವರ್ಕ್ ಅಂದರೆ 5 ದಿನದ ಕೆಲಸ, ಏನೋ ಒಂದು ಇನ್ನೂ 5 ದಿನದ ಕೆಲಸ ಮಾತ್ರ ಉಳ್ಕೊಂಡಿದೆ. ನೆಕ್ಸ್ಟ್ ಅವರು ಬಿನ ಕರೆದಾಗ ಅವರಿಬ್ಬರು ಕೂಡಿ ಎಷ್ಟು ದಿನದಲ್ಲಿ ಮಾಡ್ತಾರೆ? ಎ ಪ್ಲಸ್ ಬಿ. ಆಗಲೇ ನಿಮಗೆ ಒಂದು ಕ್ವಶನ್ನ ಮಾಡಿಸಿದ್ದೆ, ಆ ಒಂದು ಸೇಮ್ ಕ್ವಶನ್ ಈ ರೀತಿಯಾಗಿ ಇತ್ತು. ಎ ಪ್ಲಸ್ ಬಿ ಎಲ್ಲರೂ ಕೂಡಿ 3 ದಿನದಲ್ಲಿ ಕೆಲಸವನ್ನು ಮುಗಿಸ್ಬಿಡ್ತಾರೆ. ಇದು ಟೈಮ್ ಆಯಿತು. ಅದೇ ನಿಮಗೇನಾದರೂ ಎಫಿಷಿಯನ್ಸಿ ಕೊಟ್ಟರು ಅಂತ ಅಂದರೆ, ಇಲ್ಲಿ ನೋಡಿ, ಎಫಿಷಿಯನ್ಸಿ ಕೊಟ್ಟರು ಅಂತ ಅಂದರೆ ಇಲ್ಲಿ ಉಲ್ಟಾಗ್ತದೆ, 3 5 ಆಗ್ತದೆ ಎಫಿಷಿಯನ್ಸಿ. ಅದೇ ಇಲ್ಲಿ ಏನ ಎಫಿಷಿಯನ್ಸಿ 3 ಆಯಿತು ಅಂತಂದರೆ ಬಿನ ಎಫಿಷಿಯನ್ಸಿ ಇಲ್ಲಿ ಆಟೋಮೆಟಿಕಲಿ 2 ಆಗ್ತದೆ, 2 ಆಗ್ತದೆ. ಇಲ್ಲಿ A plus B is equal to 5 ಇದೆ. ಅದೇ ರೀತಿ ಎ ಇಲ್ಲಿ 3 ಕೊಟ್ಬಿಟ್ಟಿದ್ದಾರೆ, ಹಾಗಾದರೆ ಬಿ ಇಲ್ಲಿ ಆಟೋಮೆಟಿಕಲಿ 5 ಆಗ್ತದೆ. ಓಕೆ, ನೆಕ್ಸ್ಟ್ ಇಲ್ಲಿ ಬಿ ಮಾತ್ರ ಸಂಪೂರ್ಣ ಕೆಲಸವನ್ನು ಮಾಡಲು ಎಷ್ಟು ದಿನ ತೆಗೆದುಕೊಳ್ತಾರೆ ಅಂತ ಕೊಟ್ಟಿದ್ದಾರೆ. ಈಗ ಮೊದಲನೇದಾಗಿ ಸಂಪೂರ್ಣ ಕೆಲಸ ಎಷ್ಟಿದೆ? ಇಲ್ಲಿ ಏನೇ ಎಫಿಷಿಯನ್ಸಿ 3 ಇದೆ. ಒಂದು ದಿನದಲ್ಲಿ 3 ಕೆಲಸವನ್ನು ಮಾಡಿದ ಅಂತ ಅಂದರೆ 25 ದಿನದಲ್ಲಿ ಇಂಟು 3 is equal to 75 ಕೆಲಸವನ್ನು ಮಾಡ್ತಾನೆ. 75 ಕೆಲಸವನ್ನು ಮಾಡಿದರೆ ಡಿವೈಡೆಡ್ ಬೈ ಇಲ್ಲಿ 2 ಇದೆ. 2 ಯಾಕಪ್ಪ ಅಂತಂದರೆ ಬಿ ಒಂದು ದಿನದಲ್ಲಿ 2 ಕೆಲಸವನ್ನು ಮಾಡ್ತಾನೆ. ಹಾಗಾಗಿ 2 75 ಡಿವೈಡೆಡ್ ಬೈ 2, 75 ಡಿವೈಡೆಡ್ ಬೈ 2 ಎಷ್ಟಾಗುತ್ತೆ ಅಂತ ಅಂದರೆ 37, 1/2. ಇದು ಸರಿಯಾದ ಉತ್ತರ, ಆಪ್ಷನ್ ಸಿ. ಇಲ್ಲಿ ನಿಮಗೆ ಪ್ರಶ್ನೆಗಳು ಇಲ್ಲಿ ಟಫ್ ಇರ್ಬೋದು, ನಿಮಗೆ ಆಗ್ತಾ ಇರ್ಬೋದು. ಆದರೆ ನೀವು ಸಂಪೂರ್ಣವಾಗಿ ಪ್ರಶ್ನೆಗಳನ್ನು ನೀವು ಕರೆಕ್ಟಾಗಿ ನೀವು ಅರ್ಥ ಮಾಡ್ಕೊಂಡು ಹೋದ್ವಿ ಅಂತಂದರೆ ನೀವು ಇಲ್ಲಿ ಪ್ರಶ್ನೆಗಳನ್ನು ಮಾಡ್ಬೋದು.
ಓಕೆ, ಇನ್ನೊಂದು ಪ್ರಶ್ನೆ ಇದೆ ನೋಡಿ. ಎ ಒಂದು ನಿರ್ದಿಷ್ಟ ಕೆಲಸವನ್ನು ಅದೇ ಸಮಯದಲ್ಲಿ ಬಿ ಮತ್ತು ಸಿ ಒಟ್ಟಿಗೆ ಮಾಡ್ಬೋದು ಅಂತ ಕೊಟ್ಟಿದ್ದಾರೆ. ಎ ಮತ್ತು ಬಿ ಮತ್ತು ಸಿ ಒಟ್ಟಿಗೆ ಮಾಡ್ಬೋದು. ಎ ಮತ್ತು ಬಿ ಒಟ್ಟಾರೆ ಇದನ್ನು 10 ದಿನಗಳಲ್ಲಿ ಮುಗಿಸ್ತಾರೆ. ಎ ಮತ್ತು ಬಿ, ಇಲ್ಲಿ ನೋಡಿ, ಎ ಮತ್ತು ಬಿ ಒಟ್ಟಾರೆ 10 ದಿನಗಳಲ್ಲಿ ಮುಗಿಸ್ತಾರೆ. ಮತ್ತು ಸಿ ಒಬ್ಬರೇ 50 ದಿನಗಳಲ್ಲಿ ಮುಗಿಸ್ತಾರೆ, 50 ದಿನಗಳಲ್ಲಿ ಮುಗಿಸ್ತಾರೆ. ಹಾಗಾದರೆ ಇಲ್ಲಿ ಬಿ ಮಾತ್ರ ಇದನ್ನು ಎಷ್ಟು ದಿನಗಳಲ್ಲಿ ಮುಗಿಸ್ಬೋದು ಅಂತ ಇದೆ ನೋಡಿ. ಇಲ್ಲಿ ಎ ಒಂದು ನಿರ್ದಿಷ್ಟ ಕೆಲವನ್ನು ಅದೇ ಸಮಯದಲ್ಲಿ ಬಿ ಮತ್ತು ಸಿ ಒಟ್ಟಿಗೆ ಮಾಡ್ಬೋದು ಅಂತೆ. ಅಂದರೆ ಎ ಮತ್ತು ಎ ಎಷ್ಟು ದಿನದಲ್ಲಿ ಮಾಡ್ತಾನಲ್ಲ, ಅದೇ ಬಿ ಮತ್ತು ಸಿ ಎಷ್ಟು ದಿನದಲ್ಲಿ ಮಾಡ್ತಾರೆ. ಈ ರೀತಿಯಾಗಿ 1:1 ಇದೆ, ಈ ರೀತಿಯಾಗಿರ್ತದೆ. ಇಲ್ಲಿ 50 LCM ಮಾಡಿದ್ವಿ ಅಂತ ಅಂದರೆ ಹತ್ತೈದಲೇ 50, ಐವತ್ತೊಂದಲೇ 50 ಆಯಿತಾ. ಎ ಪ್ಲಸ್ ಬಿ ಇಲ್ಲಿ ಐದಿದೆ. ಇಲ್ಲಿ ಈಕ್ವಲ್ ಮಾಡಿದ್ವಿ ಅಂತ ಅಂದರೆ ಟೋಟಲ್ ಆಗಿ 6 ಇದೆ. ಎ ಪ್ಲಸ್ ಬಿ ಅಂದರೆ A plus B plus C 6 ಇದೆ. ಐದು ಪ್ಲಸ್ ಒಂದು, ಐದು ಪ್ಲಸ್ ಒಂದು is equal to 6 ಇದೆ. ನೆಕ್ಸ್ಟು ಇಲ್ಲಿ ಬಿ ಪ್ಲಸ್ ಸಿ ಮತ್ತು ಎ ಇಬ್ಬರಿಗೂ ಕೂಡ ಇಲ್ಲಿ 6ನ್ನು ಈಕ್ವಲ್ ಆಗಿ ಡಿವೈಡ್ ಮಾಡಬೇಕು. ಹಾಗಾದರೆ ಇದು 3 ಇರ್ತದೆ, ಇದು 3 ಇರ್ತದೆ. ಹಾಗಾಗಿ ನೆಕ್ಸ್ಟು ಇಲ್ಲಿ ಎ ಮತ್ತು ಬಿ ಐದಾದ್ವಿ ಅಂತಂದರೆ, ಎ ಮತ್ತು ಬಿ ಐದು ಇದ್ದಾವೆ ಅಂತ ಕೊಟ್ಟಿದ್ದಾರೆ. ಎ ಮತ್ತು ಬಿ 5 ಅಂತ ಅಂದರೆ ಇಲ್ಲಿ ಎ 3 ಇದ್ಬಿಟ್ಟಿದ್ದಾನೆ, ಬಿ ಇನ್ನು ಎಷ್ಟಿರ್ಬೋದು, 2 ಇರ್ಬೋದು, 2 ಇರ್ಬೋದು ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟು ಇಲ್ಲಿ ಬಿ ಮಾತ್ರ ಇದನ್ನು ಎಷ್ಟು ದಿನದಲ್ಲಿ ಮಾಡ್ಬೋದು ಅಂತ ಅಂದರೆ 50 ಡಿವೈಡೆಡ್ ಬೈ 2, ಅಂದರೆ ಡಿವೈಡೆಡ್ ಬೈ ಮಾಡಿದ್ವಿ ಅಂತಂದರೆ 25. ಇದಕ್ಕೆ ಸರಿಯಾದ ಉತ್ತರ 25 ದಿನಗಳಲ್ಲಿ ಇದನ್ನು ಮುಗಿಸ್ತಾರೆ. ಓಕೆ, ಇವತ್ತಿನ ಒಂದು ಪ್ರಶ್ನೆಗಳು ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಮುಂದೆ ಬರ್ತಾ ಬರ್ತಾ ಇಲ್ಲಿ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಕ್ಕೊಂತ ಹೋಗ್ತದೆ. ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗ್ತಾಯಿದೆ ಅಂತ ಅಂದ್ಕೊಂಡಿದ್ದೇನೆ. ಹೆಲ್ಪ್ಫುಲ್ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಯಾರು ಮಾಡಿಲ್ಲ ಅವರು ಕೂಡ ಸಬ್ಸ್ಕ್ರೈಬನ್ನು ಮಾಡ್ಕೋಬೋದು. ವಿಡಿಯೋನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ವಂದೇ ಮಾತರಂ.